ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ನಾಡ್ದು ಸೆಪ್ಟೆಂಬರ್ 14 ಮತ್ತು 15 ಉಡುಪಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಜನ್ಮಾಷ್ಟಮಿ ಅಂತ ಹೇಳಿದಾಗ ನಮ್ಗೆಲ್ರಿಗೂ ತಕ್ಷಣಕ್ಕೆ ನೆನಪಾಗೋದೇ ಹುಲಿವೇಷ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಕಷ್ಟು ಹುಲಿವೇಷ ತಂಡಗಳನ್ನ ನೀವು ಇಲ್ಲಿಗೆ ಬಂದ್ರೆ ಕಾಣಬಹುದು. ಒಂದೊಂದು ತಂಡದ್ದು ಒಂದೊಂದು ವಿಶೇಷತೆ, ಅದು ಹೇಳ್ತಾ ಹೋದ್ರೆ ಪಟ್ಟಿ ಬಹಳ ಉದ್ದ ಇದೆ. ಈ ಸ್ಟೋರಿನಲ್ಲಿ ನಾನು ಉಡುಪಿ ಭಾಗದ ಹುಲಿವೇಷ ಮತ್ತು ಅದರ ವಿಶೇಷತೆಯನ್ನ ಎತ್ತಿ ಹಿಡಿಯುವಂತಹ ಹುಲಿವೇಷಧಾರಿಗಳು ಧರಿಸುವ ಚಡ್ಡಿ ಮತ್ತು ಜಟ್ಟಿ ಮತ್ತು ಟೊಪ್ಪಿಯ ಬಗ್ಗೆ ಈ ಸ್ಪೆಷಲ್ ವಿಡಿಯೋ ಆಗಿದೆ. ಓಕೆ, ಸೊ ಈಗ ಈ ಚಡ್ಡಿ, ಜಟ್ಟಿ ಮತ್ತೆ ಟೊಪ್ಪಿಯನ್ನ ಹೊಲಿಯುವಂತಹ ಟೈಲರ್ಸ್ಗಳು ಇದ್ದಾರೆ, ಆದ್ರೆ ತುಂಬಾ ಕಡಿಮೆ. ಕಾರಣಗಳು ಬೇರೆ ಬೇರೆ. ಬಟ್ ಉಡುಪಿಯಿಂದ ಮಲ್ಪೆಗೆ ಹೋಗುವಾಗ ಆದಿ ಉಡುಪಿಯಲ್ಲಿ ಒಬ್ರು ಟೈಲರ್ ಚಿದಾನಂದ ಸುವರ್ಣ ಅಂತ ಸಿಕ್ಕರು. ಅವರು ಉಡುಪಿಯ ದೊಡ್ಡ ದೊಡ್ಡ ಮತ್ತು ಹೆಸರಾಂತ ಹುಲಿವೇಷ ತಂಡಗಳಿಗೆ ಇದನ್ನೆಲ್ಲ ಹೊಲಿದು ಕೊಡೋದು ಇವರೇ ಆಗಿದ್ದಾರೆ. ಸೊ ಇದು ಹೇಗ್ ನಡೆಯುತ್ತೆ ಈ ಸ್ಟೋರಿ ನೋಡಿ. ಇದು ಎಷ್ಟು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ ಸರ್?
ನಾವೊಂದು 7-8 ವರ್ಷದಿಂದ ಹೊಲಿತಿದ್ದೇನೆ. ನಮಗೆ ಒಂದು ಹುಲಿ ವೇಷದ ಇಂಟ್ರೆಸ್ಟ್ ಉಂಟು. ನಾವು ಹುಲಿ ವೇಷ ಹಾಕಿದ್ದೇವೆ, ಇಂಟ್ರೆಸ್ಟ್ ಇರ್ಲಿಕ್ಕೆ ಹೋಗಿ ಅದರ ಹೊಲಿತೇವೆ. ನಾವೊಂದು 3-4 ಸರಿ ಹಾಕಿದ್ದೇನೆ. 30 ವರ್ಷ 35 ವರ್ಷಕ್ಕೆ.
ಸರ್, ಈಗ ನೀವು ಹೊಲಿತಿರೋದು ಇದು ಟೊಪ್ಪಿ ಅಲ್ವಾ?
ಹೌದು, ಟೊಪ್ಪಿ.
ಇದು ಯಾವ ಬಟ್ಟೆ?
ಇದು ಕೋರ.
ಕೋರ ಹೇಳ್ತಾರೆ.
ಹೌದು,
ಓಕೆ, ಒಂದು ಟೊಪ್ಪಿ ಹೊಲಿಯೋದಕ್ಕೆ ಎಷ್ಟು ಹೊತ್ತಾಗುತ್ತೆ?
ಒಂದು ಅರ್ಧ ಗಂಟೆ.
ಒಂದು ಟೊಪ್ಪಿಯ ಮೇಲೆ ಎಷ್ಟು ಖರ್ಚು ಬರುತ್ತೆ?
ಒಂದು ಟೊಪ್ಪಿಗೆ ನಾವು ಒಂದು 50 ರೂಪಾಯಿ 55 ರೂಪಾಯಿ ಆಗ್ತದೆ.
ಈ ಚಡ್ಡಿ ಎಲ್ಲ ಹೊಲಿಬೇಕಲ್ಲ ಸರ್, ಅದಕ್ಕೆ ಯೂಸ್ ಮಾಡೋ ಬಟ್ಟೆ ಯಾವುದು?
ಹೌದು, ಅದು ಕಾಟನ್ ಬಟ್ಟೆ ಬರ್ತದೆ. ಕೆಲವರು ಪಾಲಿಸ್ಟರಲ್ಲಿ ಕಡಿಮೆ, ಕಾಟನ್ ಬಟ್ಟೆ ಜಾಸ್ತಿ ಹೊಲಿಯುದು.
ಅವರೆಲ್ಲ ಇಲ್ಲಿ ಬಂದು ಸೈಜ್ ಕೊಟ್ರೆ ಮಾತ್ರ ನಿಮ್ಗೆ ಹೊಲಿಯೋದಕ್ಕೆ ಸಾಧ್ಯನಾ?
ಅಲ್ಲ, ಕೆಲವರ ಅವರು ತೆಗಿತಾರೆ ಸೈಜ್, ಕೆಲವರು ಇಲ್ಲಿ ಬರ್ತಾರೆ. ಹಾಗೆ ನಾವೊಂದು 5-6 ತಂಡದ್ದು ಮಾಡ್ತೇನೆ. ಒಂದು ಜೂನಿಯರ್ ಫ್ರೆಂಡ್ಸ್, ಹೌದು, ಮತ್ತೊಂದು ಈ ಕಪ್ಪೆಟ್ಟು ಫ್ರೆಂಡ್ಸಿನವರದ್ದು ಟೊಪ್ಪಿ ಎಲ್ಲ ಹೊಲಿತೀವಿ.
ಕೊರಂಗ್ರಪಾಡಿ. ಹ್ಮ್ ಹ್ಮ್
ಹೋದ ವರ್ಷ ಚಡ್ಡಿ ಹೊಲಿದಿದೆ, ಈ ಸರ್ತಿ ಹೊಲಿಯಲಿಲ್ಲ.
ಹ್ಮ್
ಈ ಸರ್ತಿ ಟೊಪ್ಪಿ ಹೊಲಿದು ಕೊಟ್ಟಿದ್ದೇನೆ.
ಹ್ಮ್
ಮತ್ತೆ ಮಲ್ಪೆಯವರು ನೆರ್ಗಿಯವರದೊಂದು ಬಂದಿದೆ, ಮತ್ತೆ ಕಟ್ಟೆಗುಡ್ಡೆ ಅಲ್ಲಿದೊಂದು, ಮತ್ತೊಂದು ಕುಕ್ಕಿಹಟ್ಟಿಯದೊಂದು ಸೆಟ್ ಬಂದಿದೆ.
ಹ್ಮ್ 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 ಹ್ಮ್
ಮತ್ತೆ ಮೊನ್ನೆ ಚೌತಿಯಲ್ಲಿ ನಿಟ್ಟೂರು, ಅಂಬಾಗಿಲು ಒಂದು 3-4 ಸೆಟ್ ಬಂದಿದೆ.
ಹ್ಮ್
ಚೌತಿ ಮತ್ತೆ ಅಷ್ಟಮಿ ಟೈಮಲ್ಲಿ ಹೊಲಿತೇನೆ, ಇದೇ ಕೆಲಸ. ಮೊದಲೆಲ್ಲ ಅವನ್ನು ಯೂಸ್ ಮಾಡ್ತಿದ್ರು ಮೊದಲು. ಈಗೆಲ್ಲ ಸೆಟ್ಟಿನವರೆಲ್ಲ ಹೊಸ ವಸ್ತು ಹೊಲಿಸ್ತಾರೆ, ಪ್ರತಿ ವರ್ಷ ಹೊಲಿಸ್ತಾರೆ.
ಪ್ರತಿ ವರ್ಷ ಹೊಸದು. ಹ್ಮ್
ಯಾಕಂದ್ರೆ ಈಗೆಲ್ಲ ಬೆವರ್ತದಲ್ಲ, ಅದೆಲ್ಲ ಕೆಲವರಿಗೆ ಈಗ ಆಗುದಿಲ್ಲ.
ಹ್ಮ್
ಹಾಗಾಗಿ ಪೈಂಟರ್ನವರು ಕೂಡ ಹೊಲಿಸ್ತಾರೆ, ಕೆಲವರು ಸೆಟ್ಟಿನವರು ಕೂಡ ಹೊಲಿಸ್ತಾರೆ.
ಇದೀಗ ತುಂಬಾ ಗಟ್ಟಿ ನಾವು ನೋಡಿದ್ದೇವೆ, ಹುಲಿವೇಷದ ಟೊಪ್ಪಿ ತುಂಬಾ ಗಟ್ಟಿಯಾಗಿರ್ತದೆ ಸರ್.
ಹೌದು
ಇದು ನೋಡಿದ್ರೆ ತುಂಬಾ ತೆಳು ಕಾಣ್ತಿದ್ಯಲ್ಲ.
ಹೌದು ಹೌದು. ಅಂದ್ರೆ ಅದಕ್ಕೆ ಅಂಡರ್ಕೋಟ್ ಎಲ್ಲ ಕೊಟ್ಟು, ಫಸ್ಟಿಗೆ ಒಂದು ಅಂಡರ್ಕೋಟ್ ಕೊಡ್ತಾರೆ, ಅದು ಕೊಟ್ಟು ಮತ್ತೆ ಅದು ಸ್ಪ್ರೇ ಎಲ್ಲ ಮಾಡುವಾಗ ಅದು ದಪ್ಪ ಆಗ್ತದೆ. ಇದು ಒಳಗಿನ ಬಟ್ಟೆ ಕೋರ ಆಗ್ತದೆ, ಮೇಲೆ ಇದು ಬಟ್ಟೆಯಲ್ಲೇ ಬರ್ತದೆ.
ಹ್ಮ್ ಹ್ಮ್
ಮಕ್ಕಳಿಗೆಲ್ಲ ಇದೇ ಡ್ರೆಸ್ ಹೊಲಿತಾರೆ.
ಇದು ಮಗುವಿನದ್ದು ಟೋಪಿನ?
ಹೌದು, ಮಗುವಿಗೆ.
ಎಷ್ಟು ವರ್ಷದ್ದು?
ಒಂದು 5 ವರ್ಷ.
ಇದೀಗ ಮೇಲ್ಗಡೆದ್ದು ನೀವು ಅದ್ರ ಮೇಲೆ ಇಟ್ಟಿರೋದು ಅಲ್ಲ, ಕೋಟಿಂಗ್ ಅದು ಬೇರೆ ಬಟ್ಟೆನೇ ಅದು.
ಹೌದು, ಅದು ಬೇರೆ ಬಟ್ಟೆ. ಹೌದು, ಬಟ್ಟೆ ಹೊಲಿಯಸೋದು ಡ್ರೆಸ್.